ಅಂತ್ರ ಅಂತ್ರ ದಾಟಕ್ಕೋದೆ ಕೆಳಗೆ ಬಿದ್ದಿತ್ತು. ಅಂತ್ರ ಅಂತ್ರ ದಾಟಕ್ಕೋದೆ ಕೆಳಗೆ ಬಿದ್ದಿತ್ತು. ಅದು ಮಾಟ ಮಂತ್ರ. ಹುಡುಗ ಹುಡುಗೀರು ಪ್ರೀತಿಸಿರ್ತಾರೆ, ಸಿಗದ ಹೋದಾಗ ಮಾಟ ಮಂತ್ರ ಮಾಡಿಸಿರ್ತಾರೆ. ಈಗಿನ ಹುಡುಗ ಹುಡುಗೀರು ಇವೆಲ್ಲ ಕಲ್ತ್ಬಿಟ್ಟವೆ. ಅಂತ್ರ ಅಂತ್ರ ದಾಟಕ್ಕೋದೆ ಕೆಳಗೆ ಬಿದ್ದಿತ್ತು. ಅಂತ್ರ ಅಂತ್ರ ದಾಟಕ್ಕೋದೆ ಕೆಳಗೆ ಬಿದ್ದಿತ್ತು. ಅದು ಮಾಟ ಮಂತ್ರ. ನೋಡ್ಕೊಂಡು ನೋಡ್ಕೊಂಡು ತಿರುಗಾಡ್ರೋ ಮಕ್ಕಳ, ಅಕ್ಕಪಕ್ಕ ತಿಳಿದೇ ಇರಲ್ಲ. ಯಾರಿಗೋ ಏನೋ ಮಾಡಿರೋದು ತಿಳಿದೇ ನಾವು ದಾಟ್ಬಿಡೋದು. ನಮಗೆ ಅವ್ರ ಕಷ್ಟ ಹೊಡೆದಾಗ ನಾವು ಅನ್ಭವಿಸ್ಬೇಕು. ಬೇಡ ಬೇಡ ಪ್ರತಿಯೊಂದು ಜನಗಳು ನೋಡಿ ನೋಡಿ. ಅಂತ್ರ ಅಂತ್ರ ದಾಟಕ್ಕೋದೆ ಬಿದ್ದಿತ್ತು.